ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನು 5ನೇ ತರಗತಿಯ ಕನ್ನಡ ಪಾಠವನ್ನು ಪ್ರಾರಂಭಿಸುತ್ತೇನೆ. ನಮ್ಮ ಕನ್ನಡ ತರಗತಿಯ ಶಾಲೆಯಲ್ಲಿ ಮಕ್ಕಳು 20 ಜನ. ನನ್ನ ಕ್ಲಾಸಿನ ಮಕ್ಕಳಲ್ಲಿ ಎಷ್ಟು ಜನ ಎಷ್ಟು ಚೆನ್ನಾಗಿ ಕನ್ನಡ ಓದ್ತಾರೆ ಅನ್ನೋದು ಅದನ್ನು ತಮ್ಮೆದುರಿಗೆ ನಾನು ಪ್ರಸ್ತುತಪಡಿಸಲು ಈ ಯೂಟ್ಯೂಬನ್ನು ಮಾಡ್ತೀನಿ. ಆದ್ದರಿಂದ ತಾವೆಲ್ಲರೂ ಇದನ್ನು ನೋಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಮಕ್ಕಳೇ, ನೀವೆಲ್ಲರೂ ಟೆಕ್ಸ್ಟ್ ಬುಕ್ ಮುಂದಿಟ್ಕೊಳ್ರಿ. ಈಗ ಒಬ್ಬೊಬ್ಬರಾಗಿ ಬಂದು ಪಾಠವನ್ನು ಓದಿ ಹೋಗ್ಬೇಕು. ಮೊದಲ ಪ್ರದೀಪ, ನೀನು ಓದಪ್ಪ. ನೀವು ಒಬ್ಬೊಬ್ಬರೇ ಒನ್ ಬೈ ಒನ್ ಆಗಿ ಯಾರು ಎಷ್ಟು ಚೆನ್ನಾಗಿ ನೀವು ಕನ್ನಡ ಓದ್ತೀರಿ ಅನ್ನೋದು ನಾನೀಗ ಟೆಸ್ಟ್ ಮಾಡ್ತೀನಿ, ಓದು.
ಮಲ್ಲಜ್ಜಿ ಯಾರ ಮೇಲೂ ಸಿಟ್ಟು ಮಾಡಿಕೊಳ್ಳುವುದಿಲ್ಲ.
ಜೋರಾಗಿ ಓದ್ಬೇಕಾ?
ಎಲ್ಲರೊಂದಿಗೆ ನಗುತ್ತಾ ಮಾತನಾಡುತ್ತಾಳೆ. ಜನರ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಿಬಿಡುತ್ತಾಳೆ. ಮಕ್ಕಳಿಂದ ಹಿಡಿದು ಮುದುಕರವರೆಗಿನ ದೂರುಗಳನ್ನು ದೂರ ಮಾಡಿಬಿಡುತ್ತಾಳೆ.
ಜೋರಾಗಿ ಓದ್ಬೇಕು.
ಮಳಿಗೆಯ ಮುಂದಿರುವ ಚಪ್ಪಡಿ ಕಲ್ಲುಗಳೇ ಇಲ್ಲಿ ಕಟ್ಟೆ. ಮಲ್ಲಜ್ಜಿಯ ಕೋರ್ಟಿನಲ್ಲಿ ಯಾವ ವಕೀಲರು ಸಾಕ್ಷಿಗಳು.
Next, very good. ಜೋರಾಗಿ ಓದ್ಬೇಕು. ನೆಕ್ಸ್ಟ್ ಹೆಣ್ಣುಡುಗಿ. ಜೋರಾಗಿ ಓದ್ಬೇಕು. ಅವನು ಹೇಳ್ತಾನೆ, ಅಲ್ಲಿ ಓದು. ಕೇಳಂಗಿಲ್ಲ ನೀವು. ಸ್ಟಾರ್ಟಿಂಗ್ ಇದ್ದವು.
ಪಾಠ ಮಲ್ಲಜ್ಜಿಯ ಮಳಿಗೆ ಪ್ರವೇಶ.
ಇದೇನು ಮೂರು
ಸಮಾಜದಲ್ಲಿ ಕೆಲವರ ಜೀವನ ಆದರ್ಶಪ್ರಾಯ. ಅಂತಹವರು ಇತರರ ಸಹಾಯಕ್ಕಾಗಿಯೇ ತಾವು ಇರುವುದು ಎಂಬಂತೆ ಜೀವನ ಸಾಗಿಸುತ್ತಾರೆ. ಅವರು ಸಾಮಾನ್ಯ ಜನರ ನಡುವೆ ಸಾಮಾನ್ಯರಂತೆ ಬಾಳುತ್ತಾರೆ. ಆದರೆ ದಾರ್ಶನಿಕ ಗುಣಗಳನ್ನು ಮೈಗೂಡಿಸಿಕೊಂಡಿರುತ್ತಾರೆ.
ಎಲ್ಲರೂ ನೋಡ್ತಾ ಇರ್ಬೇಕು. ನಾನು ಯಾರನ್ನಾರ ಸ್ಟಾಪ್ ಅಂದ್ಬಿಡ್ತೀನಿ, ಅವರು ಓದ್ಬೇಕು.
ಅಂಥ ವ್ಯಕ್ತಿಗಳನ್ನು ಗುರುತಿಸಿ.
ಹಾ, ನೆಕ್ಸ್ಟ್. ಹಾ, ನೆಕ್ಸ್ಟ್ ಬರ್ರಿ. ಕಂಪ್ಯೂಟರ್ ಯಾರ್ದೈತಿ? ನೋಡ್ತಾ ಇರ್ಬೇಕು. ಆ ಸಾಲಿಂದ ಕಂಟಿನ್ಯೂ ಮಾಡ.
ನನ್ನ ಅಣ್ಣನು ಮಾಡುವ ಆಶೀರ್ವಾದಗಳು. ನಾವು ಮನೆಯಲ್ಲಿ ಎಲ್ಲರೂ ಕ್ಷೇಮವಾಗಿದೆ. ನಿನ್ನ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲರೂ ಕ್ಷೇಮವಾಗಿ
ಜೋರಾಗಿ ಓದು.
ಎಂದು ಆಶಿಸುತ್ತೇನೆ. ನಿನ್ನ ಪತ್ರ ತಲುಪಿತು.
ಹಾ, ನೆಕ್ಸ್ಟ್. ಜೋರಾಗಿ ಓದ್ಬೇಕು, ಸ್ಪಷ್ಟವಾಗಿ ಓದ್ಬೇಕು, ಇಲ್ಲ ಪನಿಷ್ಮೆಂಟ್.
ಬರೆದ ಮಾತುಗಳ ವಿಷಯ ವಿಶೇಷವಾಗಿತ್ತು. ನನ್ನೂರಿನಲ್ಲೂ ಒಂದು ಮಳಿಗೆ ಇದೆ. ಅದು ನೀನು ತಿಳಿಸಿದ ಮಾತಿಗಿಂತ ವಿಶೇಷವಾಗಿದೆ. ಅದು ಮಲ್ಲಜ್ಜಿಯ ಮಳಿಗೆ. ಏನು ಅದರ ವಿಶೇಷ ಅಂತ ಮುಂದೆ ಓದು, ಗೊತ್ತಾಗುತ್ತದೆ.
ಹಾ, ನೆಕ್ಸ್ಟ್. ಹಿಂಗ್ ಹಿಡ್ಕೊಂಡು ಓದು.
ಮುಖನೂ ಕಾಣೋದಿಲ್ಲ. ಹ್ಞೂ.
ಮಿಠಾಯಿ ಎಂದರೆ ಎಲ್ಲರಿಗೂ ಇಷ್ಟ. ಅದರಲ್ಲೂ ಮಕ್ಕಳಿಗಂತೂ ಬಲು ಇಷ್ಟ. ಹಾಗೆಯೇ ಮಲ್ಲಜ್ಜಿ ಯಾಕೆ ನಮ್ಮೂರಿನ ಎಲ್ಲರಿಗೂ ಗೊತ್ತು. ಸುತ್ತಮುತ್ತಲಿನ ಊರಿನವರಿಗೂ ಚಿರಪರಿಚಿತಳು. ಮಲ್ಲಜ್ಜಿಯಿಂದ ಮಿಠಾಯಿ ಪ್ರಸಿದ್ಧವೂ.
ನೆಕ್ಸ್ಟ್.
ಮಿಠಾಯಿಯಿಂದ ಮಲ್ಲಜ್ಜಿ ಪ್ರಸಿದ್ಧವೋ ಗೊತ್ತಿಲ್ಲ. ಮಲ್ಲಜ್ಜಿ ಮತ್ತು ಮಿಠಾಯಿ ಎರಡೂ ಇರುವ ಮಳಿಗೆಗೆ ಎಲ್ಲರಿಗೂ ಒಂದು ರೀತಿಯ ತಂಗುದಾಣವೇ ಸರಿ. ಮಲ್ಲಜ್ಜಿಯ ಮಳಿಗೆ ನೋಡಲು ಚಿಕ್ಕದಾದರೂ ಅಲ್ಲಿ ಎಲ್ಲವೂ ದೊರೆಯುತ್ತದೆ.
ನೆಕ್ಸ್ಟ್.
ಕಡಲೆಪುರಿ.
ಪಟ ಪಟ ಓದ್ಬೇಕು.
ಕಡಲೆಪುರಿ, ಕೊಬ್ಬರಿ ಮಿಠಾಯಿಗಳಿಂದ ಹಿಡಿದು ವಿಚಿತ್ರ ತಿನಿಸುಗಳೂ ಸಿಗುತ್ತವೆ. ಯಲ್ಲಜ್ಜಿಗೆ ಬೇಕಾದ ಎಲೆ ಅಡಿಕೆ, ಸಿಂಗಾರಪ್ಪನಿಗೆ ಬೇಕಾದ ಸಕ್ಕರೆ, ಚಹಾಪುಡಿ, ಪೂಜಾರಪ್ಪನಿಗೆ.
ನೆಕ್ಸ್ಟ್. ಹ್ಞೂ, ಇದ್ದರು ಓದ್ರಿ. ನೆಕ್ಸ್ಟ್. ಹ್ಞೂ, ಜೋರಾಗಿ ಓದ್ರಿ, ನನಗೆ ಕೇಳೋದಿಲ್ಲ. ಹ್ಞೂ.
ಪೂಜಾರಪ್ಪನಿಗೆ ಊದುಕಡ್ಡಿ, ಕರ್ಪೂರ, ಬೀಗರಿಗೆ ಬಿಸ್ಕಿಟ್, ಖಾರ, ಹೆಣ್ಣು ಮಕ್ಕಳಿಗೆ ಸ್ನೋ ಪೌಡರ್, ಚಿಕ್ಕ ಮಕ್ಕಳಿಗೆ ಚಾಕ್ಲೇಟು, ಪೆಪ್ಪರ್ಮೆಂಟ ಹೀಗೆ ಎಲ್ಲರಿಗೂ ಬೇಕಾಗುವ ವಸ್ತುಗಳು ಇಲ್ಲಿ ಲಭ್ಯ. ಆದ್ದರಿಂದ ಜನರು ಪ್ರತಿದಿನ ಒಂದಿಲ್ಲೊಂದು ಬಾರಿ.
ನೆಕ್ಸ್ಟ್.
ಒಂದಿಲ್ಲೊಂದು ಬಾರಿ ಈ ತಂಗುದಾಣವನ್ನು ಸಂದರ್ಶನ ಮಾಡುತ್ತಾರೆ. ಮಕ್ಕಳ ಕೈಗೆ ದುಡ್ಡು ಸಿಕ್ಕರೆ ಸಾಕು, ಮಲ್ಲಜ್ಜಿಯ ಅಂಗಡಿಯಲ್ಲಿ ಓಟ. ಅಳುತ್ತಾ ಬಂದ ಪುಟಾಣಿ ಮಕ್ಕಳು ಅಲ್ಲಿ ಸುಮ್ಮನಾಗುತ್ತಾರೆ.
ನೆಕ್ಸ್ಟ್.
ಮಕ್ಕಳ ಕೈಲಿ ದೊಡ್ಡ ಸಕ್ಕರೆ ಇದ್ದರೆ ಸಾಕು, ಮಲ್ಲಜ್ಜಿಯ ಅಂಗಡಿಗೆ ಓಡು. ಅಳುತ್ತಾ ಬಂದ ಪುಟಾಣಿ ಮಕ್ಕಳು ಅಲ್ಲಿ
ಹಾಂ, ಕೂರ್ಸನ್ ಮುಂದೆ ಹೋದ.
ಸುಮ್ಮನಾಗಿರ್ತಾರೆ.
ಸಮಾನವಾಗಿ ಬಿಡುತ್ತಾರೆ. ದೊಡ್ಡ ಎಲ್ಲದೆ ಬಂದ ಪುಟ್ಟ ಮಕ್ಕಳಿಗೂ ಮಲ್ಲಜ್ಜಿ.
ನೆಕ್ಸ್ಟ್. Next, next.
ಪುಟ್ಟ ಮಕ್ಕಳಿಗೆ ಮಲ್ಲಜ್ಜಿ ನಗುತ್ತಾ ಪ್ರೀತಿಯಿಂದ ಮಿಠಾಯಿ ಕೊಡುತ್ತಾಳೆ. ನಾನು ಪುಟಾಣಿಯಾಗಿದ್ದಾಗ ಹೀಗೆಯೇ ಮಿಠಾಯಿ ಪಡೆದಿದ್ದನಂತೆ. ಈಗ ದುಡ್ಡಿಲ್ಲಜ್ಜಿ ಎಂದು
ನೆಕ್ಸ್ಟ್.
ತೆಗೆದುಕೊಂಡು ಹೋಗುತ್ತಾರೆ.
ನೆಕ್ಸ್ಟ್ ಗಂಡುಡ್ರ. ನೆಕ್ಸ್ಟ್. ಹಾ, ಯಾರ್ಯಾರು ಓದಾರ? ನೆಕ್ಸ್ಟ್.
ಪ್ರಿಯ ಸೌಜನ್ಯ, ನೀನು ಅಣ್ಣ ಮಾಡುವ ಆಶೀರ್ವಾದಗಳು. ನಾವು ಮನೆಯಲ್ಲಿ ಎಲ್ಲರಿಗೂ ಕ್ಷೇಮವಾಗಿದ್ದೇವೆ.
ಜೋರ.
ನೀನು, ಚಿಕ್ಕಮ್ಮ, ಚಿಕ್ಕಪ್ಪ ಎಲ್ಲರೂ ಕ್ಷೇಮವಾಗಿರಿ ಎಂದು ಆಶಿಸುತ್ತೇನೆ. ನಿನ್ನ ಪತ್ರ ತಲುಪಿತು. ನೀನು ಬರೆದ ಮಾತುಗಳ ವಿಷಯ ವಿಶೇಷವಾಗಿತ್ತು.
ನೆಕ್ಸ್ಟ್.
ಯಾರು ಹೊಸಬರು ಬಂದರು ಮೇಂದರು ಮಾತನಾಡಿಸುವುದು ಮಲ್ಲಜ್ಜಿಯ
ಮಲ್ಲಜ್ಜಿಯ ಮಳಿಗೆ ಅಂತ ಪಾಠವನ್ನು ಹೇಳಲು ಪ್ರಾರಂಭಿಸ್ತೀನಿ. ತಾವೆಲ್ಲರೂ ನಿಮ್ಮ ಎದುರುಗಡೆ ಕನ್ನಡ ಪುಸ್ತಕನ ಓಪನ್ ಮಾಡಿ ಇಟ್ಕೋಬೇಕು. ನಾನು ಮಾದರಿಯ ಓದು ಅಂದ್ರೇನು, ಹೆಂಗೆ ಓದಬೇಕು, ಎಲ್ಲಿ ಕಾಮ ಇರ್ತಾ, ಫುಲ್ ಸ್ಟಾಪ್ ಇರ್ತಾ, ಅವು ಎಲ್ಲ ಕಡೆ ಲಕ್ಷ ಕೊಟ್ಟು ಓದ್ತಾ ಇರ್ತೀನಿ. ತಾವುಗಳು ಅಬ್ಸರ್ವ್ ಮಾಡಬೇಕು. ನೋಡಿ, ಇದು ಸಮಿತಿ ರಚನೆ ಅಂದ್ರೆ ಮಲ್ಲಜ್ಜಿಯ ಮಳಿಗೆ ಅಂತಕ್ಕಂಥ ಪಾಠ. ಸಮಿತಿ ರಚನೆ ಅಂದ್ರೇನು? ಒಂದು ಕಮಿಟಿ ಇರ್ತೈತಿ, ಆ ಕಮಿಟಿಯವ್ರು ರಚನೆ ಮಾಡ್ತಾರೆ. ಉಳ್ಕಿದಕ್ಕೆ ಏನ್ ಮಾಡ್ತಾರೆ? ಲೇಖಕರು ಇರ್ತಾರೆ, ಕವಿಗಳು ಇರ್ತಾರೆ, ಗೊತ್ತಲ್ಲ? ಆ ಸಮಿತಿ ರಚನೆ ಅಂದ್ರೆ ಪರ್ಟಿಕ್ಯುಲರ್ ಒಬ್ಬ ವ್ಯಕ್ತಿ ಇರೋದಿಲ್ಲ, ಹಲವಾರು ಜನರು ಕೂಡ ರಚನೆ ಮಾಡ್ತಾರೆ. ಇಲ್ಲಿ ಪ್ರವೇಶ ಅಂದ್ರ ಈ ಪಾಠದಲ್ಲಿ ಏನೇನ್ ಬರುತ್ತಪ್ಪ, ನಾವು ನೀವು ತಿಳ್ಕೊಳ್ಳೋ ಅಂಶ ಏನ್ ಅನ್ನೋದೈತಿ, ಅದನ್ನ ಲಕ್ಷ ಕೊಟ್ಟು ಕೇಳ್ರಿ. ಸಮಾಜದಲ್ಲಿ ಕೆಲವರ ಜೀವನ ಆದರ್ಶಪ್ರಾಯ. ಅಂತಹವರು ಇತರರ ಸಹಾಯಕ್ಕಾಗಿ ತಾವು ಇರುವುದು ಎಂಬಂತೆ ಜೀವನ ಸಾಗಿಸುತ್ತಾರೆ. ಅಂದ್ರೆ ನಾ ಫುಲ್ ಸ್ಟಾಪ್ ಎಲ್ಲಿಗೆ ಬಂತು ಅಲ್ಲಿಗೆ ನಾನು ಸ್ಟಾಪ್ ಮಾಡಿದೆ. ನೀವು ಅದೇ ರೀತಿ ರೂಢಿ ಕಲ್ಕೋಬೇಕು. ಅವರು ಸಾಮಾನ್ಯ ಜನರ ನಡುವೆ ಸಾಮಾನ್ಯರಂತೆ ಬಾಳುತ್ತಾರೆ, ಆದರೆ ದಾರ್ಶನಿಕ ಗುಣಗಳನ್ನು ಮೈಗೂಡಿಸಿಕೊಂಡಿರುತ್ತಾರೆ. ಅಂತಹ ವ್ಯಕ್ತಿಗಳನ್ನು ಗುರುತಿಸಿ ಮೆಚ್ಚಿನ ಪ್ರಶಂಸಿಸಬೇಕೆಂಬುದು ಇಲ್ಲಿನ ಆಶಯವಾಗಿದೆ. ಅಂದ್ರ ಇಲ್ಲಿ ಈಗ ನಾವು ಓದಿದ ಅರ್ಥ ಏನಪ್ಪಾ ಅಂದ್ರ, ಆದರ್ಶಪ್ರಾಯ ಅಂದ್ರ ಬೇರೆಯವರಿಗಿಂತ ವಿಶೇಷ. ಈಗ ಎಲ್ಲರನ್ನೂ ಎಲ್ಲ ರೀತಿಯಿಂದ ನಾವು ಟ್ಯಾಲಿ ಮಾಡಕ್ಕಾಗುತ್ತಾನ? ಈಗ ಒಂದು ಹುಡುಗ ಇರ್ತಾನೆ, ನಾವೇನ್ ಮಾಡ್ತೀವಿ, ಆ ಹುಡುಗ ಈ ಕಡೆ ಒಂದು XYZ ಅಂದ್ರೆ ಇಂತಾರಂತ ಹೆಸರು ಹೇಳಲ್ಲ, ಅವ್ರು ಚೆನ್ನಾಗಿರ್ತಾರ, ಅವ್ರನ್ನ ಅಷ್ಟ ಗುರುತಿಸ್ತೀವಿ. ಅವ್ರು ಏನ್ ಮಾಡ್ತಾರೆ, ವಿಶೇಷವಾಗಿ ಎದ್ದು ಕಾಣ್ತಾರ. ಅಂದ್ರೇನ ಕಾಮನ್ ಗುಣಗಳ ಜೊತೆಗೆ ಅವ್ರನ್ನ ಟ್ಯಾಲಿ ಮಾಡಕ್ಕಾಗಲ್ಲ, ಅವ್ರ ಹತ್ರ ಒಂದು ವಿಶೇಷ ಒಂದು ಗುಣ ಇರುತ್ತೆ. ಹಂಗನ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಆದರ್ಶಪ್ರಾಯ ಅಂದ್ರೆ ಸಮಾಜದಲ್ಲಿ ಎಲ್ರಿಗೂ ಬೇಕಾಗಿರ್ತಾನೆ. ಅಂತಹ ಒಂದು ಕ್ಯಾರೆಕ್ಟರ್ ಇರ್ತಕ್ಕಂಥ ಒಂದು ಗುಣ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯ ಬಗ್ಗೆ ಈ ಪಾಠ ಇದೆ. ಅವರು ಸಾಮಾನ್ಯರಂತೆ ಬಾಳ್ತಾರ ಅಂದ್ರೆ ವಿಶೇಷ. ಅವರ ಎಲ್ಲಾ ಜನರು ಅವ್ರನ್ನ ಹೊಗಳ್ತಾರ ಅಂತೇಳಿ ಏನು ದೊಡ್ಡ ಕೋಟು ಬೂಟು ಶೂಟ್ ಹಾಕೊಂಡು ಏನಂದ್ರೆ ಬಿಲ್ಡಪ್, ಶ್ರೀಮಂತರಂಗ ಒಂದು ಏನಂದ್ರೆ ಅಹಂಕಾರ, ಅಹಂ ಅನ್ನೋದನ್ನು ತೋರಿಸ್ಕೊಳ್ಳಲ್ಲ. ಎಲ್ಲ ಬಡವ್ರ ಟೈಪ್, ಬಡವ್ರು ಬಂದ್ರೆ ಬಡವ್ರ ಟೈಪನ್ನ ಅವ್ರನ್ನೇನು ಮಾಡ್ತಿರ್ತಾರ, ಒಂದು ಒಳ್ಳೆಯ ಭಾವನೆಯಿಂದ ಕಾಣ್ತಾರ, ಅವ್ರನ್ನ ಆತ್ಮೀಯತೆಯಿಂದ ಕಾಣ್ತಾರ. ನಾವು ಏನಪ್ಪ ಅಂದ್ರೆ ಸಾಹುಕಾರರು, ನಾವು ಹಂಗ ಹಿಂಗ. ಕೆಲವು ವ್ಯಕ್ತಿಗಳಲ್ಲಿ ನೀವು ಹೊಗಳ್ತಿರಲ್ಲ, ಏ ಶ್ರೀಮಂತರಂದ್ರೆ ಎಷ್ಟು ಚೆನ್ನಾಗಿದ್ರು, ಎಲ್ಲರನ್ನ ಹೆಂಗೆ ಹಚ್ಕೊಂತಾರೋ, ಅವ್ರು ಇರೋ ಲೆವೆಲ್ ಏನೋ ಅಷ್ಟು ಇದಾದಾರೋ, ಅವರು ಯಾರಿಗೇನು ಹಂಗೇನು ಮಾಡಲ್ಲ ನೋಡಂತ ನಾವು ಅಂತೀವಿಲ್ಲ ಕೆಲವು ವ್ಯಕ್ತಿಗೆ, ಹೌದಲ್ಲ? ಯಾಕಂದ್ರ ಇದು ನಮ್ಮ ಬಾಯಿಂದ ಹೊರಗೆ ಬರ್ಬೇಕಾದ್ರ ಕಾರಣ ಏನು? ಅಲ್ಲಿ ಅವರಲ್ಲಿರ್ತಕ್ಕಂಥ ಗುಣಗಳು. ಈಗ ಒಂದನೇ ಪ್ಯಾರದಲ್ಲಿ ಒಂದು ಬಾಲಕ, ನಿಮ್ಮ ಹಂಗೆ ಒಬ್ಬ ಹುಡುಗ ತನ್ನ ತಂಗಿಗೆ ಪತ್ರ ಬರಿತಾನ. ಏನಂತ ಬರ್ತಾನ? ಅವ ಟೂರ್ ಹೋಗಿರ್ತಾನ, ಅಂದ್ರ ಪ್ರವಾಸಕ್ಕೆ. ಪ್ರವಾಸಕ್ಕೆ ಹೋದಂತ, ನೋಡಿದಂತ, ತಾನು ತಿಳ್ಕೊಂಡಂತ, ತನಗೆ ಅನಿಸಿದಂತ ವಿಷಯಗಳನ್ನು ಈ ಪತ್ರದ ಮೂಲಕ ಅವನು ವ್ಯಕ್ತಪಡಿಸ್ತಾನೆ. ನೋಡೋಣ. ಪ್ರೀತಿಯ ಸೌಜನ್ಯಳಿಗೆ, ಸಹೋದರಿ ಸೌಜನ್ಯಳಿಗೆ. ಹಂಗಾರ ಪತ್ರ ಬರೆಯುವ ವಿಧಾನಗಳು ಫಸ್ಟ್ ಸೆಮ್ಮಿನಲ್ಲಿ ಕಲ್ಕೊಂಡ್ರಿ. ನೀನು ಗೆಳೆಯನಿಗೆ ಬರಿಬೇಕಾದ್ರೆ ಏನ್ ಹಾಕ್ಬೇಕಂತ ಹೇಳಿ?
ಪ್ರೀತಿಯ.
ಪ್ರೀತಿಯ
ಸೋದರ.
ಗೆಳೆಯ.
ಪ್ರೀತಿಯ ಗೆಳೆಯ.
ಗೆಳೆಯ. ಇನ್ನೊಂದು ವರ್ಡ್ಸ್ ಐತಿ.
ಲಿಪಿ.
ಇನ್ನೊಂದು ವರ್ಡ್ಸ್ ಹಾಕು, ನಲ್ಮೆಯ. ತಾಯಿ ಬರಿಬೇಕಾದ್ರೆ?
ಮಾತೃಶ್ರೀ.
ಮಾತೃಶ್ರೀ. ತಂದೆ ಬರಿಬೇಕಾದ್ರೆ?
ತೀರ್ಥರೂಪ.
ತೀರ್ಥಂಕ. ತಂದೆ ತಾಯಿಗಳು ಬರಿಬೇಕಾದ್ರೆ ತೀರ್ಥಂಕ ಸ್ವರೂಪದವರಿಗೆ ಅಂತ ಬರಿಬೇಕು, ಹೌದಾ? ಈಗ ಸಹೋದರಿ ಅಂದ್ರೇನ? ಅಕ್ಕ ತಂಗಿ. ನಿನ್ನ ಅಣ್ಣನು ಮಾಡುವ ಆಶೀರ್ವಾದಗಳು ಅಂದ್ರೇನ? ದೊಡ್ಡವರು ಚಿಕ್ಕವರಿಗೆ ಬ್ಲೆಸ್ ಮಾಡೋದಂದ್ರ ಆಶೀರ್ವಾದ ಅಂತಾರ. ನೀವು ಮತ್ ಚಿಕ್ಕವರು ಇದ್ದು ದೊಡ್ಡವರಿಗೆ ಆಶೀರ್ವಾದ ಅಂತ ಹೇಳ್ಬೇಡ್ರಿ. ನಾವ್ ಯಾವಾಗ್ಲೂ ದೊಡ್ಡವರಿಂದ ಆಶೀರ್ವಾದವನ್ನು ಪಡ್ಕೋಬೇಕು. ಇಲ್ಲಿ ಏನ್ ಹೇಳ್ತಾನ ಅವನು? ತನ್ನ ತಂಗಿ ಸೌಜನ್ಯಳಿಗೆ ಹೇಳ್ತಾನ, ನಿನ್ನ ಅಣ್ಣನು ಮಾಡುವ ಆಶೀರ್ವಾದಗಳು, ನಾವು ಮನೆಯಲ್ಲಿ ಎಲ್ಲರೂ ಕ್ಷೇಮವಾಗಿದ್ದೇವೆ. ಪತ್ರ ಬರೆಯೋದು, ಈ ಪತ್ರ ಬರೆಯೋ ರೂಢಿನ ಹೋಗ್ಬಿಟ್ಟೈತೆ. ಯಾಕಂದ್ರ ಮೊಬೈಲು ಇಂಟರ್ನೆಟ್ ಬಂದ್ಮೇಲೆ ನಾವೇನ್ ಮಾಡ್ತೀವಿ? ಬಟನ್ ಒತ್ತದೈತಿ, ಸೆಂಡ್ ಮಾಡೋದೈತಿ ಮೆಸೇಜ್. ಅದು ಹಂಗಲ್ಲ. ಹಿಂದಿನ ಕಾಲದಲ್ಲಿ ನಮ್ಮ ಮನಸ್ಸಿನ ಅನಿಸಿಕೆಗಳನ್ನ ಮನಸಾರೆ ನಾವೇನ್ ಮಾಡ್ತೀವಿ, ಆ ಪತ್ರದ ಮೂಲಕ ತೋರಿಸ್ತಾ ಇರ್ತೀವಿ. ಹಂಗ ನಿನ್ನ ಅಣ್ಣನು ಮಾಡುವ ಆಶೀರ್ವಾದಗಳು, ನಾನು ಮನೆಯಲ್ಲಿ ಎಲ್ಲರೂ ಕ್ಷೇಮವಾಗಿದ್ದೇವೆ, ನಿನ್ನ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲರೂ ಕ್ಷೇಮವಾಗಿರುವಿರಿ ಎಂದು ಆಶಿಸುತ್ತೇನೆ. ಅವನ ಅಣ್ಣ ನಾನಿಲ್ಲೆಲ್ಲ ಚೆನ್ನಾಗಿದ್ದೀನಿ, ಕ್ಷೇಮವಾಗಿ ಅದೀನಿ ಅಂತಾನೆ. ಮತ್ತು ಮನೆಗ ಚಿಕ್ಕಮ್ಮ, ದೊಡ್ಡಪ್ಪ, ಅಜ್ಜ, ಅಜ್ಜಿ, ಅಣ್ಣ ಉಳ್ದವ್ರು ಇರ್ತಾರಲ್ಲ, ಅವರೆಲ್ಲರೂ ಚೆನ್ನಾಗಿದ್ದಾರಲ್ಲ ಅಂತೇಳಿ ಭಾವಿಸ್ತೀನಿ. ಯಾಕಂದ್ರೆ ಹಂಗೆ ನಾವು ಭಾವಿಸ್ಲೇಬೇಕು. ಹೆಂಗೆ ನಾವು ಪಾಸಿಟಿವ್ ತಿಳ್ಕೊಂತೀವಿ, ಮನೆಗೆ ಇರ್ತಕ್ಕಂಥವ್ರು ಎಲ್ಲರೂ ಆರಾಮಾಗಿದ್ದಾರೆ ಅಂತ ನಾನು ಕೇಳ್ತೀನಿ, ಚೆನ್ನಾಗಿರ್ಬೋದಲ್ಲ, ಹಾಂ ಚೆನ್ನಾಗಿದ್ದಾರೆ. ಅಲ್ಲೇನ ಮತ್ತೆ ರೋಗಿಷ್ಠರು ಅದಾರನ ಅಂತ ಯಾರು ಕೇಳ್ತೀವನ?
ಇಲ್ರಿ.
ಕೇಳೋದಿಲ್ಲ.
ಅವಾಗ ನಿನ್ನ ಪತ್ರ ತಲುಪಿತು, ನೀನು ಬರೆದ ಮಾಲ್ಗಳ ವಿಷಯ ವಿಶೇಷವಾಗಿತ್ತು. ಅಲ್ಲಿ ನೀ ಹಾಕಿದೆಲ್ಲ ಆ ಪತ್ರ ಬಂದು ತಲುಪಿತು. ನಿಮ್ಮೂರಲ್ಲಿ ಒಂದು ಅಂಗಡಿ ಇದೆ ಅಂತಲೂ ಎಷ್ಟು ವಿಶೇಷವಾಗಿತ್ತು, ಅದರ ಬಗ್ಗೆ ನನಗೆ ತುಂಬಾ ಕುತೂಹಲದಿಂದ ವಿಷಯ ಓದಿದೆ. ನನ್ನೂರಿನಲ್ಲಿ ಒಂದು ಮಳಿಗೆ ಇದೆ, ಅದು ನೀನು ತಿಳಿಸಿದ ಮಾಲ್ಗಿಂತ ವಿಶೇಷವಾಗಿದೆ. ನೀನ್ ಹೇಳಿದೆಲ್ಲ ನಿಮ್ಮೂರಾಗ ಒಂದು ಮಾಲ್ ಐತಿ. ಮಾಲ್ ಅಂದ್ರೇನ? ಎಲ್ಲಾ ರೀತಿಯ ದಿನನಿತ್ಯದ ಜೀವನಕ್ಕೆ ಬೇಕಾಗ್ತಕ್ಕಂತ ವಸ್ತುಗಳನ್ನ ಆ ಮಾಲ್ ಅಂದ್ರೆ ಅಂಗಡಿ. ನೋಡಿಲ್ಲ ಸಿಟಿ ಒಳಗ ಆ ದೊಡ್ಡ ದೊಡ್ಡ ಸೆಟ್ರಸ್ನಾಗ ಇಟ್ಟಿರ್ತಾರಲ್ಲ, ಅದಂದ್ರೇನು ಸ್ಪೆಷಲ್ ಆಗಿ ಅಂಗಡಿಗಂತಾನೆ ಇರ್ತೈತೆ ಅದೊಂದು ಬಿಲ್ಡಿಂಗ್, ಅದಕ್ಕೆ ಮಾಲ್ ಅಂತ ಕರಿತೀವಿ. ನಿನ್ನ ಮಾಲ್ಗಿಂತ ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಮಾಲ್ ಸೂಪರ್ ಆಗಿದೆ ಅಂತಂದು ಹೇಳ್ತಾನೆ. ಅದುವೇ ಮಲ್ಲಜ್ಜಿಯ ಮಳಿಗೆ. ಈ ಹೆಸರೈತಲ್ಲ ಮಲ್ಲಜ್ಜಿಯ ಮಳಿಗೆ. ಅದಕ್ಕೆ ಈಗ ನಾವು ಏನಾರು ಒಂದು ಮನೆಗೆ ಅಥವಾ ಅಂಗಡಿಗೆ ನಮ್ಗೆ ಇಷ್ಟವಾದ ದೇವರು ಮತ್ತು ತಂದೆ ತಾಯಿ ಹೆಸರಿನಲ್ಲಿ ಒಂದು ಟೈಟಲ್ ಕೊಡ್ತೀವಲ್ಲ, ತಂದೆ ತಾಯಿಯ ಆಶೀರ್ವಾದ, ಹುಲಿಗಮ್ಮ ನಿಲಯ, ಗೊಡಚಿ ವೀರಭದ್ರೇಶ್ವರ ನಿಲಯ, ಬಸವೇಶ್ವರ ನಿಲಯ, ಹೌದಲ್ಲ? ನಮ್ಮ ಆರಾಧ್ಯ ದೇವರು ಅಥವಾ ನಮ್ಮ ತಂದೆ ತಾಯಿ ನಮ್ಗೆ ಯಾರು ಇಷ್ಟ ಆಕಾರ ಅವ್ರ ಹೆಸರು ಕೊಡ್ತೀವಲ್ಲ, ಹಾಗೇನೆ ಇವನೇನು ಹೇಳ್ತಾನ, ತನ್ನ ಸಹೋದರಿಗೆ ಹೇಳಕತ್ತಾನ, ಇದು ಮಲ್ಲಜ್ಜಿಯ ಮಳಿಗೆ ಅಂತಕ್ಕಂಥದ್ದು ಸೂಪರ್ ಐತಿ ನಮ್ಮಲ್ಲಿ. ಅದುವೇ ಮಲ್ಲಜ್ಜಿಯ ಮಳಿಗೆ. ಏನು ಅದರ ವಿಶೇಷ ಅಂತೀಯ? ಅಷ್ಟ ಅಲ್ಲ, ನಾ ಹೆಸರು ಹೇಳಿದ್ನಲ್ಲ ಮಲ್ಲಜ್ಜಿಯ ಮಳಿಗೆ ಅಂತ, ಏನಂತ ಕೇಳ್ತೀಯ ಆ ಅಂಗಡಿಯ ವಿಶೇಷತೆ ಅಂತ ಹೇಳ್ತಾನ. ಮುಂದೆ ಓದು, ಗೊತ್ತಾಗುತ್ತೆ. ನಾ ಪತ್ರದಾಗ ಹೆಂಗ್ ಬರ್ದಿ ನೋಡಿ, ನೀ ಹೇಳಿದಿಲ್ಲ ನಮ್ಮೂರ ಮಾಲ್ ಐತಿ, ಅದ್ರಾಗೆಲ್ಲ ಸಿಗ್ತೈತೆ ಅಂದ್ರಲ್ಲ, ನಮ್ಮೂರಲ್ಲಿ ಒಂದು ಮಳಿಗೆ ಇದೆ, ಯಾವುದು? ಮಲ್ಲಜ್ಜಿಯ ಮಳಿಗೆ. ಇನ್ನು ಮುಂದೆ ಓದ್ ನೀ ಪತ್ರ, ಗೊತ್ತಾಗುತ್ತೆ. ನೆಕ್ಸ್ಟ್ ಒಂದು ಪ್ಯಾರ ನೋಡೋಣ. ಮಿಠಾಯಿ ಅಂದ್ರೆ ಎಲ್ರಿಗೂ ಇಷ್ಟ, ಅದರಲ್ಲಿ ಮಕ್ಕಳಿಗಂತೂ ಬಲು ಇಷ್ಟ. ನೋಡು, ಚಾಕ್ಲೇಟ್ ಕೊಡಿಸ್ಲೆ ಅಂದ್ಬಿಟ್ರೆ ಮಕ್ಕಳೆಲ್ಲ ಅಳದ ಬಿಟ್ಬಿಡ್ತಾರೆ. ನೀವು ಸಣ್ಣರಿದ್ದಾಗ ಸ್ವೀಟು ಪೇಪರ್ ಮಂಟ ಅಂದ್ಬಿಟ್ರೆ, ಏ ಆತ್ರ ಒಂದು ಪೇಪರ್ ಮಂಟ ಆ ಸಾಕು, ಎಲ್ಲ ಹಠ ನಿಂತು ಬಿಡ್ತೈತೆ. ಅಂದ್ರೇನ ಟೋಟಲ್ ಆಗಿ ಸಿಹಿ ಅಂದ್ರೆ ಎಲ್ಲರಿಗೂ ಇಷ್ಟ. ಅದ್ರಾಗ ಚಿಕ್ಕ ಮಕ್ಕಳಿಗಂತೂ ಮಿಠಾಯಿ, ಪೇಪರ್ ಮಂಟ, ಚಾಕ್ಲೇಟ್ ಅಂದ್ರೆ ತುಂಬಾ ಇಷ್ಟ. ಹಾಗೆಯೇ ಮಲ್ಲಜ್ಜಿ ಆಕೆ ನಮ್ಮೂರಿನ ಎಲ್ಲರಿಗೂ ಗೊತ್ತು, ಸುತ್ತಮುತ್ತಲಿನ ಊರಿನವರಿಗೂ ಚಿರಪರಿಚಿತಳು. ನಮ್ಮೂರಾಗ ಅಂಗಡಿ ಇದೆ ಮಲ್ಲಜ್ಜಿ ಆಕೆ. ಇಲ್ಲಿ ನಮ್ಮೂರು ಬಟಪ್ನಳ್ಳಿ ಮಲ್ಲಜ್ಜಿ ಅಂಗಡಿ ಇದೆ. ಆದ್ರ ಈ ಕಡೆ ಯಾವರು ಕುಕ್ನೂರ್ಗೆ ಗೊತ್ತು, ಮಂಡ್ಲಿಗೇರಿಗೆ ಗೊತ್ತು, ಈ ಕಡೆ ಮಳೆಕಪ್ಪಕ್ಕೂ ಗೊತ್ತು, ಈ ಕಡೆ ಎರೆಂಚನಾಳಿಗೂ ಗೊತ್ತು. ಅಂದ್ರ ನಮ್ಮೂರಿನ ನಾಲ್ಕು ದಿಕ್ಕಿಗಿರ್ತಕ್ಕಂಥ ಎಲ್ಲ ಊರಿನ ಜನರಿಗೆ ಗೊತ್ತು. ಅಂದ್ರೆ ಏನು, ಎಲ್ಲರಿಗೂ ಗೊತ್ತಂದ್ರೆ ಏನು, ನಾವು ಆಕೆ ಬಗ್ಗೆ ಹೆಂಗ್ ಥಿಂಕ್ ಮಾಡ್ಬೇಕು ಅಂದ್ರ, ಎಲ್ಲರನ್ನು ಬರ್ತಕ್ಕಂಥ ವ್ಯಕ್ತಿಗಳನ್ನು ತನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಯೋಗಕ್ಷೇಮವನ್ನು ವಿಚಾರಿಸಿ ಆಕೆ ಏನ್ ಮಾಡ್ತಾಳ, ವ್ಯವಹರಿಸ್ತಾಳ. ಅವ್ರ ಜೊತೆಗೆ ಬಂದಿದ್ದೆ, ಏನ್ ಬೇಕು ತಗೋ ನಡಿ ಅನ್ಲಿಲ್ಲ. ಕೆಲವೊಬ್ರು ಏನಿರ್ತಾರ, ಅಂಗಡಿಗೆ ಹೋದಾಗ ಪ್ರೀತಿಯಿಂದ ಮಾತಾಡಿಸಿ ನಮಗೆ ಬೇಕಾದ ವಸ್ತುಗಳನ್ನು ಕೊಡ್ತಾರೆ ಕೆಲವೊಬ್ರು. ಇನ್ನು ಕೆಲವೊಬ್ರು ಏನೈತಿ, ಬೇಕಾ ತಗೋ, ಬೇಡ ನಡಿ ಅಂತಾರೆ. ಕೇಳಿರಿಲ್ಲ? ಹಂಗಲ್ಲ, ಈ ಹೃದಯ ಸ್ಪರ್ಶಿ ಚೆನ್ನಾಗಿ ಮಾತಾಡಿ ಆಕೆ ಏನ್ ಮಾಡ್ತಿದ್ಲು, ಗಿರಾಕಿಗಳನ್ನ ಹಚ್ಕೊಂತಿದ್ಲು. ಹಂಗಾಗಿ ಊರಿನ ಸುತ್ತಮುತ್ತಲು ಎಲ್ಲ ಜನರಿಗೆ ಗೊತ್ತಿತ್ತು ಮಲ್ಲಜ್ಜಿ. ಚಿರಪರಿಚಿತ ಮಲ್ಲಜ್ಜಿಯಿಂದ ಮಿಠಾಯಿ ಪ್ರಸಿದ್ಧವೋ, ಮಿಠಾಯಿಯಿಂದ ಮಲ್ಲಜ್ಜಿ ಪ್ರಸಿದ್ಧವೋ ಗೊತ್ತೇ ಇಲ್ಲ. ಮಲ್ಲಜ್ಜಿ ಒಂದು ಸ್ವೀಟ್ ಮಾಡ್ತಾಳೆ ಅಂಗಡ್ಯಾಗ. ಇದು ಎಲ್ಲಿದಂದ್ರೆ ಮಲ್ಲಜ್ಜಿ. ಆ ಸ್ವೀಟ್ ಮಾಡೋದ್ರಿಂದ ಮಲ್ಲಜ್ಜಿ ಮಳಿಗೆಯೋ, ಮಲ್ಲಜ್ಜಿ ಮಳಿಗೆಯೋ ಎಲ್ಲಿರ್ತಕ್ಕಂಥ ಸ್ವೀಟ್ ಒಂದು ಗೊತ್ತಾಗೋಲ್ಲ ನಮ್ಗೆ. ಈತ ಸ್ವೀಟ್ ಮಾಡೋದ್ರಿಂದ ಆಕಿ ಫೇಮಸ್ ಆದ್ಲೋ ಅಥವಾ ಆಕೆ ಅಂಗಡಿ ಇರೋದ್ರಿಂದ ಆ ಸ್ವೀಟ್ ಫೇಮಸ್ ಆಯ್ತೋ ನಮಗ್ ಗೊತ್ತಿಲ್ಲ ಅಂತಂದು ಹೇಳ್ತಾರ. ಮಿಠಾಯಿಯಿಂದ ಮಲ್ಲಜ್ಜಿ ಪ್ರಸಿದ್ಧವೋ ಗೊತ್ತಿಲ್ಲ. ಮಲ್ಲಜ್ಜಿ ಮತ್ತು ಮಿಠಾಯಿ ಎರಡೂ ಇರುವ ಮಳಿಗೆ ಎಲ್ಲರೂ ಒಂದು ರೀತಿಯ ತಂಗುದಾಣವೇ ಸರಿ. ಮಲ್ಲಜ್ಜಿ ಅಂಗಡಿಯಲ್ಲಿ ಸ್ವೀಟ್ ಇರ್ತಲ್ಲ, ತಂಗುದಾಣ ಅಂದ್ರೆ ಎಲ್ಲರೂ ಬಂದು ಅಲ್ಲೇ ಸ್ಟೇ ಆಗ್ತಾರ ಅವ್ರು. ಊರಿನವ್ರು ಎಲ್ಲರೂ ಬಂದು ಅಜ್ಜಿ ಒಂದು ಮಿಠಾಯಿ ಕೊಡು, ಅಜ್ಜಿ ಒಂದು ಸ್ವೀಟ್ ಕೊಡು, ಅಜ್ಜಿ ಅಡಿಕೆ ಕೊಡು, ಅಜ್ಜಿ ಎಲೆ ಕೊಡು, ಏನ್ ಕೇಳ್ತೀರಿ ಕೇಳ್ರಿ, ಎಲ್ಲವನ್ನು ಅಚ್ಚುಕಟ್ಟಾಗಿ ಹೊಂದಿಸಿಟ್ಟಿರ್ತಾರೆ. ಅಷ್ಟೇ ಅಲ್ಲ, ಬಂದಿರ, ಊಟ ಆಯ್ತಾ, ನಾಷ್ಟ ಆಯ್ತಾ, ಆರಾಮಿದ್ರೆ, ಚೆನ್ನಾಗಿದ್ರೆ, ಎಲ್ಲಿಗೆ ಹೋಗ್ಬೇಕು, ಏನ್ ಕೆಲಸ ಮಾಡ್ತೀರಿ ನೋಡು, ಎಲ್ಲ ಡೀಟೇಲ್ ತಗೊಂತಾಳೆ ಅಜ್ಜಿ. ಅಂದ್ರೆ ನಮ್ಮ ಮನಸ್ಸಿನ ಭಾರವನ್ನು ಕಡಿಮೆ ಮಾಡಿಬಿಡ್ತಾಳೆ. ಎಷ್ಟು ಈಗ ಯಾರಾದ್ರೂ ನಿಮ್ಮನ್ನ ಆತ್ಮೀಯತೆಯಿಂದ ಮಾತಾಡ್ಸ್ತಾರಂದ್ರೆ ಅವಾಗ ನಿಮ್ಗೆ ಬೇಜಾರಾಗುತ್ತಾನೆ?
ಖುಷಿ ಆಗುತ್ತೆ.
ಒಳ್ಳೆಯದಾದ್ರಪ್ಪ, ಎಲ್ಲವನ್ನು ಕೇಳ್ತಾರಲ್ಲ, ಚೆನ್ನಾಗಿದಾರ ಅಂತೇಳಿ ಅವರ ನಿಮ್ಮ ನಡುವಿನ ಬಾಂಧವ್ಯ ಇನ್ನೂ ಚೆನ್ನಾಗಿರುತ್ತೆ, ಹೌದಲ್ಲ? ಅಂದ್ರೆ ನಮ್ಮ ಕಷ್ಟ ಸುಖನ ಕೇಳ್ತಾರಲ್ಲ, ಕೇಳ್ತಾಳಲ್ಲ ಅಜ್ಜಿ ಅನ್ನೋದು ಬಹಳ ಖುಷಿ ಆಗುತ್ತ. ಮಲ್ಲಜ್ಜಿ ಮಳಿಗೆಗೆ ನೋಡಲು ಚಿಕ್ಕದಾದರೂ ಎಲ್ಲವೂ ದೊರಕುತ್ತವೆ. ಅಂಗಡಿ ನೋಡಕ ಚಿಕ್ಕದೈತಿ, ಇಷ್ಟ ಚಕ್ ಚೌಕ್ ಐತಿ, ಒಳಗೆಲ್ಲ ದೊಡ್ಡದೈತಿ, ಏನ್ ಕೇಳ್ತಿ ಕೇಳ. ನಮ್ಮ ಮನೆತನಕ್ಕೆ ಬೇಕಾಗ್ತಕ್ಕಂಥ ವಸ್ತುಗಳನ್ನು ನಿನಗೆ ಏನ್ ಬೇಕು ಕೇಳು. ಅಂದ್ರೇನ ಕಾಮಧೇನು ಕಲ್ಪವೃಕ್ಷ, ಕೇಳಿದ್ ಕೊಡೋದಕ್ಕ ಕಾಮಧೇನು ಕಲ್ಪವೃಕ್ಷ ಅಂತ ಕರಿತೀವಿ.
ಹ್ಞೂನ್ರಿ.
ಏನ್ ಕೇಳಿದ್ರು ಸಿಗುತ್ತವೆ. ಕಡಲೆ, ಪೂರಿ, ಕೊಬ್ಬರಿ ಮಿಠಾಯಿಯಿಂದ ಹಿಡಿದು ಇತ್ತೀಚಿನ ತಿನಿಸುಗಳು ಸಿಗುತ್ತವೆ. ಕಡಲೆ ಸಿಗ್ತೈತಿ, ಪೂರಿ ಸಿಗ್ತೈತಿ, ಅಂದ್ರೆ ಮಂಡಕ್ಕಿ, ಪುಟಾಣಿ, ಸಕ್ರೆ, ಈಗ ಏನೇನು ಸ್ವೀಟ್ ಮಾಡ್ತಾರಲ್ಲ ಬೇಕರಿ ಐಟಮ್ಸ್ನಾಗ ಎಲ್ಲ ಕೇಳ್ತೀನಿ. ಕೇಕ್ ಕೇಳ್ತೀಯಾ, ಸ್ವೀಟ್ ಕೇಕ್ ಕೇಳ್ತೀಯಾ, ಬರ್ಗರ್ ಕೇಳ್ತೀಯಾ, ಸಮೋಸ ಕೇಳ್ತೀಯಾ, ಬ್ರೆಡ್ ಕೇಳ್ತೀಯಾ, ಬಿಸ್ಕಿಟ್ ಕೇಳ್ತೀಯಾ, ಖಾರ ಕೇಳ್ತೀಯಾ, ಏನಾರ ಕೇಳು, ಖಾರ ಚುಮರಿ ಕೇಳ್ತೀಯಾ, ಮೈಸೂರು ಮಂಡಕ್ಕಿ ಕೇಳ್ತೀಯ, ಏನು ವಿಚಿತ್ರ ಅನಿಸ್ಬಿಡ್ತೈತಿ. ಏನ್ ಕೇಳ್ತೀನಿ ಎಲ್ಲ ಕೊಡ್ತಾಳ, ಅಬ್ಬಾ ಇಂಥ ಅಂಗಡಿ ನಾನು ಎಲ್ಲೂ ನೋಡಿಲ್ಲ ಅಂತ ಅಂದು ಹೇಳ್ತಾನೆ. ಆಮೇಲೆ ಅಡಿಕೆ ಎಲೆ ಸಿಂಗಾರಪ್ಪನಿಗೆ, ಸಕ್ಕರೆ ಪುಡಿ ಎಲ್ಲಜ್ಜಿ. ಅಂದ್ರ ಅಜ್ಜಿಯರಿಗೆ ಅವ್ರಿಗೆ ಮೇನ್ ಏನ್ ಬೇಕು ಹೇಳು?
ಅಡಿಕೆ ಎಲೆ.
ಅಡಿಕೆ ಎಲೆಯನ್ನು ತೆಗೆದುಕೊಂಡು ಅಂಗಡಿ ಬಂದು ತಾವು ಬರ್ತಾರ. ಬಂದು ಅಡಿಕೆ ಎಲೆ ತಗೊಂಡು ಕುಟ್ಟಿ ಅದನ್ನ ಕಡಬತ್ತ ತಗೊಂಡು ಅವ್ರ ಹಲ್ಲು ಗಟ್ಟಿ ಇರ್ಲಿಲ್ಲ ಅಂದ್ರ ಕುಟ್ಟಿ ಕುಟ್ಟಿ ಹಾಕೊಂಡು ಅವ್ರ ಹಾಕೊಂಡ್ಮೇಲೆ ನಾ ಮಾತಾಡೋದು. ಎಲ್ಲಜ್ಜಿಗೆ ಅಡಿಕೆ ಎಲೆ ಸಿಗುತ್ತೆ. ಇನ್ನು ಸಿಂಗಾರಪ್ಪನಿಗೆ ಸಕ್ಕರೆ ಪುಡಿ.
ಸಿಂಗಾರಪ್ಪ ಅಂತಕ್ಕಂಥ ವ್ಯಕ್ತಿಗೆ ಸಕ್ಕರೆ ಪುಡಿ. ಯಾಕಂದ್ರೆ ಸಕ್ಕರೆ ಪುಡಿ ಸಿಗುತ್ತ. ಪೂಜಾರಪ್ಪನಿಗೆ ಊದು ಕಡ್ಡಿ ಕರ್ಪೂರ. ಪೂಜಾರಪ್ಪ ಗಂಟಿ ಬಾರಿಸ್ತಾನಲ್ಲ, ಗಂಟಿ ಬಾರಿಸ್ಬೇಕಾದ್ರ ಆತ ಮೊದ್ಲು ಏನ್ ಬೇಕಾ?
ಊದುಕಡ್ಡಿ.
ಊದು ಕಡ್ಡಿ ಬೇಕು, ಎಣ್ಣೆ ಬೇಕು, ಬತ್ತಿ ಬೇಕು, ಕರ್ಪೂರ ಬೇಕು, ಅದೆಲ್ಲ ಸಿಗುತ್ತ. ಬೀಗರಿಗೆ ಬಿಸಿ ಊಟ ಖಾರ. ಯಾರ ಬೀಗರು ಬರ್ತಾರ ಅಂದ್ಬಿಟ್ರೆ ಸಾಕು, ಏ ಇವತ್ತು ಬೀಗರು ಬರ್ತಾರ, ಒಂದ್ 2 ಬಂಡಲ್ ಬಿಸ್ಕಿಟ್ ತಂದಿಡ್ರಿ, 1 ಡಜನ್ ಬಾಳೆಹಣ್ಣು ತಂದಿಡ್ರಿ, 1 ಕೆಜಿ ಅವಲಕ್ಕಿ ತಂದಿಡ್ರಿ, ಎಲ್ಲ ಹೋರಿ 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 ಮಲ್ಲಜ್ಜಿ ಮಳಿಗೆ ತೊಂಬರ್ರಿ, ಲಿಸ್ಟ್ ಮಾಡ್ಕೊಟ್ಟಿನಿ ತೊಂಬರ್ರಿ. ಯಾಕ ಇವತ್ತು ಹನುಮ್ಗ ಕನ್ಯೆ ನೋಡಕ್ ಕೊಡಕ್ ಬರ್ತಾರ, ಬೀಗರು ಬರ್ತಾರ ಇವತ್ತ, ಎಲ್ಲವನ್ನೂ ತಂದು ಇಟ್ಬಿಡ್ರಿ ಅಂತ ಹೇಳ್ತಾರ. ಅದ್ರಾಗ ಏನೈತೆ, ಹ್ಞೂ ಆಯ್ತು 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 ತಂದು ಇಟ್ಬಿಡ್ತೀವಿ ಅಂತ ಹೇಳ್ತಾರ. ನೋಡು, ಕುಕ್ನೂರ್ಗೆ ಹೋಗೋದು ಬೇಡ, ಬಸ್ ಹತ್ತೋದು ಬೇಡ, ಎಲ್ಲ ಅಜ್ಜಿ ಹತ್ರ ಟಕ್ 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 ಹೋಗಿ ತಂದು ಇಟ್ಬಿಡೋದು. ಬೀಗರು ಬಂದ್ಬಿಟ್ಲೆ ಅವಲಕ್ಕಿ ಮಾಡಿ ಬಾಳೆಹಣ್ಣು ಇಟ್ಟು ಖಾರ ಹಾಕಿ ಕೊಟ್ಟು, ಆಮೇಲೆ ತಿಂದ್ಮೇಲೆ ಒಂದು ದೊಡ್ಡದು ಬಾಳೆಹಣ್ಣು ಕೊಟ್ಟು, ಆಮೇಲೆ ಬಿಡು ಖರ್ಚು ಕೊಟ್ಬಿಡೋದು. ಎಲ್ಲಿ ತಂದ್ರಿ ನಮ್ಮ ಮಲ್ಲಜ್ಜಿ ಮಳಿಗೆ ಅಂದ್ರೇನು, ಏನ್ ಕೇಳ್ತಿ ಕೇಳಿ, ಎಲ್ಲ ಸಿಗ್ತೈತಿ ಅಂತ ಸೂಪರ್ ಅಂಗಡಿ. ಆಮೇಲೆ ಬಿಸ್ಕಿಟ್ ಖಾರ ಹೆಣ್ಣು ಮಕ್ಕಳಿಗೆ ಸ್ನೋ ಪೌಡ್ರ. ಹುಡುಗಿಯಾರಂತ್ರ ಎದ್ರಂದ್ರ ರೆಡಿಯಾಗಿ ಹಚ್ಕೊಂಡು ಹಿಂಗ್ ಹಚ್ಕೊಂಡು ಹಿಂಗ್ ಹಚ್ಕೊಂಡು ಇವೆಲ್ಲ ಅದಾವಿಲ್ಲ ಹುಡುಗಿಯರ. ಅಂದ ಚಂದ ಆಗ್ಬೇಕ, ಅವ್ರಷ್ಟ ಅಲ್ಲ ನಿಮ್ಗೂ ಇರ್ತೈತಿ ಹೌದಲ್ಲ? ಅಂದ ಚಂದ ಆಗ್ಬೇಕಂದ್ರ ಪೌಡ್ರ್ ಹಚ್ಕೊಂಡು, ಕುಂಕುಮ ಹಚ್ಕೊಂಡು, ಲಿಪ್ಟಿಕ್ ಹಚ್ಕೊಂಡು, ಹೂ ಎಳೆ ಬಿಟ್ಕೊಂಡು, ಅಂದ ಚಂದ ಆಗಿ ಚಂದಾಗೈತಿ ಇಲ್ಲ ಬರಕ ಖುಷಿ ಹೆಣ್ಣು ಹುಡುಗಿ ಏನಾರ ಎಲ್ಲ ಹಚ್ಕೊಂಡು. ನೀವೇನೈತಲ್ಲ ಗರ್ ಬರ್ ಗರ್ ಬರ್ ತಿಕ್ಕೊಂಡು ಹಂಗೆ ತಿಕ್ಕೊಂಡು ಹಚ್ಕೊಂಡ್ರೆ ಹಚ್ಕೊಂಡ್ರಿ, ಬಿಟ್ರೆ ಬಿಟ್ರಿ, ತಲೆ ಬಾಚ್ಕೊಂಡ್ರೆ ಬಾಚ್ಕೊಂಡ್ರಿ, ಬಿಟ್ರೆ ಬಿಟ್ರಿ. ಅವ್ರ ಹಂಗಲ್ಲ, ಸರಿಯಾಗಿ ತಿದ್ದಿ ತೀಡಿ ಪೌಡ್ರ್ ಹಚ್ಕೊಂಡು, ಕಾಡ್ಗಿ ಹಚ್ಕೊಂಡು, ಇಲ್ಲಿ ಹಚ್ಕೊಂಡು ಇಲ್ಲಿ ಹಚ್ಕೊಂಡು, ಅಗ್ದಿ ನೀಟಾಗಿ ಬರ್ತಾರೆ. ಅಲ್ಲಿ ಹೋದ ತಕ್ಷಣ ನಾವು ಬೇರೆ ಊರಿಗೆ ಹೋಗಿ ಸ್ನೋ ಪೌಡ್ರ್, ಸ್ನೋ ಹಚ್ಚಿದ ಮೇಲೆ ಏನಾಗುತ್ತೆ, ಮ್ಯಾಲೆ ಪೌಡ್ರ್ ಹಚ್ಚಿ ಬೆಳ್ಳಗೆ ಕಾಣ್ತಾರ ಅವ್ರು, ಹೌದಲ್ಲ? ಸ್ನೋ ಪೌಡ್ರ್ ಸಿಕ್ತು. ಚಿಕ್ಕ ಮಕ್ಕಳಿಗೆ ಚಾಕ್ಲೇಟು ಪೇಪರ್ ಮೆಂಟು. ಸಣ್ಣ ಹುಡ್ರು ಏನಿಲ್ಲ, ಗೊಣ್ಣಿ ವರ್ಷ ಅಂತ ಹೋಗ್ಬಿಡ್ತಾವ. 2 ರೂಪಾಯಿ 8 ಆಣೆ ಕೊಟ್ಬಿಡ, ಟಣ್ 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 ಹಾರ್ಕಂತ ಹೋಗಿ ಮಲ್ಲಜ್ಜಿ ಅಂಗಡಿ ಮಳ್ಗಿ ಮೇಲೆ ಹಿಂಗಿಟ್ಟು ಬಿಡ್ತಾರೆ ರೊಕ್ಕ ಅವ್ರು. ಇಟ್ಟಾಗ ಏನ್ ಬೇಕು ಕಂದ, ನಿನ್ ಪೇಪರ್ ಮೆಂಟ್ ಬೇಕಾ, ಚಾಕ್ಲೇಟ್ ಬೇಕಾ, ಮೂಗು ಒರ್ಸಿರಪ್ಪ ಹೊಲಸಾಗಿತ್ತು ನೋಡು ಅಂತೇಳಿ ಇಟ್ರೆ ತಾನ ಒಂದು ಅರ್ಬಿಲ್ಲ ಮೂಗು ಒರೆಸ್ತಾಳೆ, ಇಲ್ಲ ಹುಡುಗರು ಒರೆಸ್ತಾಳೆ. ಏ ಸಿಂಬಳ ಐತಿ ನಾರ್ತೆ ನಡೆ ಹೊಲಸಾಗೈತಿ. ಇಂಥ ಭಾವನೆ ಮಲ್ಲಜ್ಜಿಗೆ ಇರಲಿಲ್ಲ. ಯಾಕೆ ಹೇಳ? ಚಿಕ್ಕ ಮಕ್ಕಳಿಗೆ ಗೊತ್ತಿರಲ್ಲ, ಗೊಣ್ಣಿ ಬಂದೈತೆ ಗೊತ್ತಿಲ್ಲ, ಹಿಂಗ್ ಒರ್ಸ್ಕೊಂಡ್ರೆ ಗೊತ್ತಿಲ್ಲ, ಹಿಂಗ್ ಒರ್ಸ್ಕೊಂಡ್ರೆ ಗೊತ್ತಿಲ್ಲ, ಗೊತ್ತಿರ್ತಾನೆ ಏನೋ ಒರ್ಸ್ಕೊಂಡ್ರು ಒರ್ಸ್ಕೊಂಡ್ಬಿಟ್ರು ಅವರು ನಾಳೆ ದೊಡ್ಡವರಾಗಿಂದ ಅವ್ರಿಗೆ ಗೊತ್ತು. ನೀವು ನಾವೆಲ್ಲರೂ ಹಂಗೆ ಬೆಳೆದಿವಲ್ಲ. ನೀವು ಅಂತ ಮಕ್ಕಳು ನೋಡಿದಾಗ ನಿಮ್ಗೆ ಏನು ಅನ್ಸುತ್ತ, ಕ್ಲೀನ್ ಇಟ್ಕೊ ಅಂತ ಹೇಳ್ಬೇಕು, ಏನಾದ್ರು ಒಂದು ಬಟ್ಟೆ ತಗೋಬೇಕು, ಅಥವಾ ಅವರಿಂದ ಒರೆಸ್ಬೇಕು.
ಎಲ್ಲರಿಗೂ ಬೇಕಾಗುವ ವಸ್ತುಗಳು ಇಲ್ಲಿ ಲಭ್ಯ. ಆದ್ರಿಂದ ಜನರು ಪ್ರತಿದಿನ ಒಂದಲ್ಲ ಒಂದು ಬಾರಿ ಈ ತಂಗುದಾಣದ ದರ್ಶನ ಮಾಡುತ್ತಾರೆ. ಊರನ್ ಮಂದಿ ಎಲ್ಲರೂ ಸೀದಾ ಊಟ ಆದ ತಕ್ಷಣ ಅಜ್ಜಿ ಅಂಗಡಿ ಬರೋದು, ಅಜ್ಜಿ ಒಂದು ಸಿಗರೇಟ್ ಕೊಡು, ಅಜ್ಜಿ ಎಲೆ ಅಡಿಕೆ ಕೊಡು, ಅಜ್ಜಿ ಸೋಪ್ ಕೊಡು, ಹಿಂಗ ಯಾರ್ಯಾರಿಗೆ ಏನು ಬೇಕು ಅವನ್ನೆಲ್ಲ ಕೇಳ್ತಾರ. ಅಂದ್ರ ಊಟ ಆದ ತಕ್ಷಣ ಎಲ್ಲೂ ಇರಂಗಿಲ್ಲ, ಸೀದಾ ಅಂಗಡಿಗೆ, ಅಜ್ಜಿ ಅಂಗಡಿಗೆ ಬಂದು ತಲುಪ್ತಾರ. ಅದಕ್ಕೆ ತಂಗುದಾಣ ಅಂದ್ರೆ ಎಲ್ಲರೂ ಕೂಡೋದು. ಗೊತ್ತಾತಾ? ಈಗ ಸ್ವಲ್ಪ ಇದ್ರ ಬಗ್ಗೆ ನಾನು ಕೆಲವೊಂದು ಪ್ರಶ್ನೆ ಕೇಳಿ. ಸೌಜನ್ಯಳ ಸಹೋದರನ ಹೆಸರೇನು? ಸೌಜನ್ಯಳ ಅಣ್ಣನ ಹೆಸರೇನು ಹೇಳ್ರಿ? ಆ ಸೃಜನ್. ಏನ? ಸೌಜನ್ಯಳ ಅಣ್ಣನ ಹೆಸರೇನು? ಸೃಜನ. ಯಾರಿಗೆ ಪತ್ರ ಬರ್ದ? ತಂಗಿ ಹೆಸರು ಸೌಜನ್ಯ. ಸೌಜನ್ಯಳಿಗೆ ಪತ್ರದಲ್ಲಿ ಏನಂತ ವಿಷಯ ಇತ್ತಪ್ಪ? ಯಾರು ಹೇಳ್ತೀರಿ? ಆಕಾಶ, ಪತ್ರದಲ್ಲಿ ಏನೈತಿ? ಈಗ ಹೇಳಿದ್ನಿಲ್ಲ ನನ್ನ ಪಾಠ. ಸೌಜನ್ಯಳ ಪತ್ರದಲ್ಲಿ ಏನಂತ ಐತಿ ವಿಷಯ? ಯಾರು ಹೇಳ್ತೀರಿ? ಹನುಮಂತ, ಯಾರು ಹೇಳ್ತೀರಿ? ಹಾ ಹೇಳು.
ಎಲ್ಲ.
ಅದನ್ನ ಹೇಳು. ಅಜ್ಜಿ ಅಂಗಡಿ ಹೆಸರು ಹೇಳಿಲ್ಲ ನೀನು. ಪತ್ರದಲ್ಲಿ ಏನಂತ ಬರೆದಿದ್ದಾರ ಸೃಜನ ತಂಗಿಗೆ?
ಟೀಚರ್. ಮಳಿಗೆ.
ಮಲ್ಲಜ್ಜಿಯ ಮಳಿಗೆಯ ಬಗ್ಗೆ ವಿಶೇಷತೆಯನ್ನು ಬರೆದಿದ್ದ. ಯಾರು ಬರ್ದಿದ್ರು?
ಸೃಜನ್.
ಸೃಜನ ಯಾರಿಗೆ?
ತನ್ನ ಸಹೋದರಿಗೆ.
ಸೌಜನ್ಯಳಿಗೆ. ಮಲ್ಲಜ್ಜಿ ಅಂಗಡಿಯಲ್ಲಿ ಏನೇನ್ ಸಿಗ್ತಾವ ಯಾರು ಹೇಳ್ತಾರಪ್ಪ? ನೀ ಹೇಳುವ.
ಬಿಸ್ಕಿಟ್, ಖಾರ, ಪೇಪರ್ಮೆಂಟು, ಚಾಕ್ಲೇಟು, ಊದಿನ ಕಡ್ಡಿ ಮತ್ತು ಕರ್ಪೂರ, ಅಡಿಕೆ ಎಲೆ, Snow powder.
ಎಲ್ಲ ಸಿಗ್ತಿತ್ತು. Snow powder ಸಿಗ್ತಿತ್ತು. ಎಲ್ಲಜ್ಜಿಗೆ ಏನ್ ಸಿಗ್ತಿತ್ತು ಹನುಮಂತ? ಎಲ್ಲಜ್ಜಿಗೆ ಏನ್ ಬೇಕಿತ್ತು?
ಅಡಿಕೆ ಎಲೆ.
ಸಿಂಗಾರಪ್ಪನಿಗೆ ಏನ್ ಸಿಗ್ತಿತ್ತಪ್ಪ ಆಕಾಶ? ಸಿಂಗಾರಪ್ಪನಿಗೆ?
ಪುಡಿ. ಚಹಾ ಪುಡಿ, ಸಕ್ಕರೆ ಚಹಾ.
ಸಕ್ಕರೆ.
ಚಹಾ ಪುಡಿ.
ಸಣ್ಣ ಮಕ್ಳಿಗೆ ಏನ್ ಸಿಗ್ತಿತ್ತು ಧನಂಜಯ?
ಚಾಕ್ಲೇಟ್.
ಮತ್ತ?
ಪೇಪರ್.
ಪೇಪರ್ ಮಂಟ ಸಿಗ್ತಿತ್ತು. ಮಲ್ಲಜ್ಜಿಯ ಸ್ವಭಾವ ಹೇಗಿತ್ತು ಯಾರು ಹೇಳ್ತೀರಿ? ಮಲ್ಲಜ್ಜಿ ಎಲ್ಲರಿಗೂ ತುಂಬಾ ಇಷ್ಟ ಯಾಕೆ? ಬೇಗ.
ಸ್ವಭಾವ ಇತ್ತು.
ನೀ ಹೇಳು.
ಮಲ್ಲಜ್ಜಿ ತಾಕ ಒಳ್ಳೆ ಗುಣಗಳಿತ್ತು ಮತ್ತು ಎಲ್ಲರೊಂದಿಗೆ ಪ್ರೀತಿಯಿಂದ ನಗುತ್ತಾ ನಗುತ್ತಾ ಮಾತಾಡ್ತಿದ್ಲು. ಹಿರಿಯರಾಗಲಿ ಕಿರಿಯರಾಗಲಿ ಎಲ್ಲ ಸಮಸ್ಯೆ ದೂರ ಮಾಡ್ತಿದ್ಲು. ಅದಕ್ಕೆ ಎಲ್ಲರಿಗೂ ಆಕೆ ಅಂದ್ರೆ ಇಷ್ಟ.
ಎಲ್ಲರ ಅಂದ್ರೆ ಇಷ್ಟ, ಹೌದಾ? ಈಗ ಮಲ್ಲಜ್ಜಿಯ ಮಳಿಗೆಯ ಪಾಠದ ಒಂದು ಎರಡು ಪ್ಯಾರದ ಸರಳಾನುವಾದ ಮತ್ತು ಅದನ್ನು ಹೆಂಗೆ ಓದಬೇಕು, ಅದರಲ್ಲಿ ಇರ್ತಕ್ಕಂಥ ಸಾರಾಂಶ ಏನದ ಎಲ್ಲರೂ ಚೆನ್ನಾಗಿ ತಿಳ್ಕೊಂಡ್ರೆ. ನೀವೇನು ಮಾಡಬೇಕು, ಅದನ್ನು ಸರಿಯಾಗಿ ಓದ್ಕೊಂಡು ಅದರಲ್ಲಿರ್ತಕ್ಕಂಥ ಸಾರಾಂಶ ಮತ್ತು ಪದಗಳ ಅರ್ಥವನ್ನು ತಾವು ಬರ್ಕೊಂಬರ್ಬೇಕಂತ ಹೇಳ್ತೀನಿ. ಇಲ್ಲಿಗೆ ಇವತ್ತಿನ ಕನ್ನಡ ಪಾಠವನ್ನು ಮುಗಿಸೋಣ.